ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕಳೆದ 15 ದಿನದಿಂದ Bigg boss ಮನೆಯಲ್ಲಿ ಶಾಕಿಂಗ್ ಮೇಲೆ ಶಾಕಿಂಗ್ ನ್ಯೂಸ್ ಹೊರಬೀಳ್ತಾ ಇದೆ. Bigg boss ಇತಿಹಾಸದಲ್ಲೇ ಎಂದೂ ನಡೆಯದ ಘಟನೆಗಳೆಲ್ಲ ಈಗ ನಡೆದು ಹೋಗ್ತಾ ಇದೆ. ಅದರಲ್ಲೂ ಗೋಲ್ಡ್ ಸುರೇಶ್ರನ್ನ ಏಕಾಏಕಿ Bigg boss ಮನೆಯಿಂದ ಕಳಿಸಿದ್ದು Bigg boss ನೋಡೋ ಪ್ರತಿಯೊಬ್ಬರಿಗೂ ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಸುರೇಶ್ರನ್ನ ಕಳಿಸಿದ್ಯಾಕೆ? ಅವರ ಮನೆಯಲ್ಲಿ ಏನೋ ತುರ್ತು ಪರಿಸ್ಥಿತಿ ಇದೆ ಅಂತ Bigg boss ಹೇಳಿದ್ರು. ಆದರೆ ಅವರ ತಂದೆಗೆ ನಮ್ಮಲ್ಲಿ ಏನೂ ಸಮಸ್ಯೆ ಇಲ್ಲ, ನಾನಿನ್ನೂ ಜೀವಂತವಾಗಿದ್ದೀನಿ, ಬೆಂಗಳೂರಲ್ಲೂ ಎಲ್ಲರೂ ಚೆನ್ನಾಗಿದ್ದಾರೆ ಅಂತಾನೆ ಹೇಳಿದ್ದಾರೆ. ಹೀಗಾಗಿ ಎಲ್ಲರೂ Bigg boss ಬಗ್ಗೆಯೇ ಅನುಮಾನ ವ್ಯಕ್ತಪಡಿಸೋದಕ್ಕೆ ಶುರು ಮಾಡಿದ್ರು. ಸುರೇಶ್ ಅವರು ಬಿಗ್ ಬಾಸ್ನಿಂದ ಹೊರ ಹೋಗಿ 3 ದಿನ ಆಗ್ತಾ ಬಂತು. ಇಂಥ ಹೊತ್ತಲ್ಲಿ ಅಸಲಿ ವಿಷಯ ಹೊರಬಿದ್ದಿದೆ. ಮನೆಯಲ್ಲಿ ಎಲ್ಲರೂ ಆರೋಗ್ಯವಾಗಿದ್ರೂ ಸಹ ಅಷ್ಟು ಆತರದಲ್ಲಿ ಸುರೇಶ್ರನ್ನ ಕಳಿಸಿದ್ಯಾಕೆ ಅನ್ನೋ ಹತ್ತಾರು ಪ್ರಶ್ನೆಗೆ ಈಗ ಉತ್ತರ ಸಿಕ್ಕಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕಳೆದ 2-3 ದಿನದಿಂದ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಚರ್ಚೆ ಆಗ್ತಾ ಇದೆ. ಅದೇನಂದ್ರೆ ಸುರೇಶ್ ಅವರನ್ನ ಬೇಕು ಅಂತಲೇ ಬಿಗ್ ಬಾಸ್ನಿಂದ ಹೊರ ಹಾಕಿದ್ರು ಅನ್ನೋದು. ಸುರೇಶ್ ತುಂಬಾ ಆಸೆ ಪಟ್ಟು ಕ್ಯಾಪ್ಟನ್ ಆಗಿದ್ರು. ಕಳೆದ ವಾರ ಸೇವ್ ಆಗಿದ್ರು. ಈ ವಾರ ಕ್ಯಾಪ್ಟನ್ ಆಗಿದ್ರಿಂದ ಈ ವಾರವೂ ಸೇವ್ ಆಗ್ತಾ ಇದ್ರು. ಹೀಗಾಗಿಯೇ ಇವರನ್ನ ಟಾರ್ಗೆಟ್ ಮಾಡಿ ಕಳಿಸಿದ್ರು. ಸುರೇಶ್ರನ್ನ Bigg boss ಮನೆಯಿಂದ ಹೊರ ಹಾಕಬೇಕು ಅನ್ನೋದಕ್ಕೆ ಬೇರೆ ಕಾರಣ ಇಲ್ಲದೆ ಸುರೇಶ್ ವಿಷಯದಲ್ಲಿ ಇಂತಹದೊಂದು ಮೋಸ ಮಾಡಿದ್ರು ಅಂತ ನೂರಾರು ಜನ ಕಮೆಂಟ್ ಮಾಡ್ತಿದ್ದಾರೆ. Bigg boss ನೋಡೋ ಜನರಲ್ಲಿ ಈ ರೀತಿಯ ಗೊಂದಲ ಹುಟ್ಕೊಳ್ಳೋದಿಕ್ಕೂ ಕಾರಣ ಇದೆ. ಅದೇನಂದ್ರೆ ಸುರೇಶ್ ಅವರ ತಂದೆ ಮಾತನಾಡಿದ್ದು. ಮೊದಲಿಗೆ ಸುರೇಶ್ ಮನೆಯಲ್ಲಿ ತುರ್ತು ಪರಿಸ್ಥಿತಿ ಎದುರಾಗಿದೆ, Bigg boss ಮನೆಗಿಂತ ಅವರ ಮನೆಯವರಿಗೆ ಸುರೇಶ್ ಅವರ ಅವಶ್ಯಕತೆ ಜಾಸ್ತಿ ಇದೆ ಅಂತ ಹೇಳಿ ಕಳಿಸ್ಕೊಟ್ಟಿದ್ರು. ಆಗ ಎಲ್ಲರ ಮನಸ್ಸಲ್ಲಿ ಓಡಿದ್ದು ಒಂದೇ ಒಂದು, ಸುರೇಶ್ ತಾಯಿಗೆ ಆರೋಗ್ಯ ಸಮಸ್ಯೆ ಆಗಿರುತ್ತೆ, ಇಲ್ಲ ಸುರೇಶ್ ತಂದೆಗೆ ಏನೋ ತೊಂದರೆ ಆಗಿರುತ್ತೆ ಅಂತಾನೆ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಯಾವಾಗ ಸುರೇಶ್ ತಂದೆಯೇ ಒಂದು ವಿಡಿಯೋದಲ್ಲಿ ಮನಬಿಚ್ಚಿ ಮಾತನಾಡಿದ್ರು, ಎಲ್ಲರೂ Bigg boss ಮೇಲೆ ಅನುಮಾನ ವ್ಯಕ್ತಪಡಿಸೋದಕ್ಕೆ ಶುರು ಮಾಡಿದ್ರು. ಇದೆಲ್ಲವೂ ಬಿಗ್ ಬಾಸ್ನ ಡಬಲ್ ಗೇಮ್, ಬೇಕಂತಲೇ ಸುರೇಶ್ರನ್ನ ಕಳಿಸಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸೋದಕ್ಕೆ ಶುರು ಮಾಡಿದ್ರು. ಸುರೇಶ್ Bigg boss ಮನೆಯಿಂದ ಹೋಗಿ 3 ದಿನ ಆದ್ರೂ ಸರಿಯಾದ ಮಾಹಿತಿ ಸಿಕ್ಕಿರ್ಲಿಲ್ಲ. ಈಗ ಎಲ್ಲದಕ್ಕೂ ಕ್ಲಾರಿಟಿ ಸಿಕ್ಕಿದೆ. ಸುರೇಶ್ ಅವರನ್ನ ಹೊರ ಹಾಕಿದ್ಯಾಕೆ ಅನ್ನೋ ಮಾಹಿತಿ ರಿಲೀಸ್ ಆಗಿದೆ. ಆತ್ಮೀಯರೇ, ಸುರೇಶ್ ಮೊದಲೇ ದೊಡ್ಡ ಬಿಸ್ನೆಸ್ ಮ್ಯಾನ್. ಕನ್ಸ್ಟ್ರಕ್ಷನ್ ಬಿಸ್ನೆಸ್ ಜೊತೆಗೆ ರಿಯಲ್ ಎಸ್ಟೇಟ್ನಲ್ಲೂ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಹೀಗಾಗಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿರೋ ಮನುಷ್ಯ ಇವರು. ಇವರು ಇನ್ವೆಸ್ಟ್ ಮಾಡಿರೋದು ಏನಿಲ್ಲ ಅಂದ್ರೂ ನೂರಾರು ಕೋಟಿ ಇದೆ. ಇವರು ಇನ್ವೆಸ್ಟ್ ಮಾಡಿರೋದು ಏನಿಲ್ಲ ಅಂದ್ರೂ ನೂರಾರು ಕೋಟಿ ಇದೆ. ಹೀಗಾಗಿ ಪ್ರತಿದಿನವೂ ಇದರ ಅಪ್ಡೇಟ್ ತೆಗೆದುಕೊಳ್ತಾನೆ ಇರಬೇಕು. ಓನರ್ ಆದವನು ಇದೆಲ್ಲದರ ಬಗ್ಗೆಯೂ ನಿಗಾ ಇಟ್ಟಿರಬೇಕು. ಮೊದಲೇ ಇದು ಕಲಿಗಾಲ, ಯಾರನ್ನೂ ನಂಬೋದಿಕ್ಕಾಗಲ್ಲ. ನಮ್ಮವರು ಅನ್ಸ್ಕೊಂಡವರೇ ಬೆನ್ನಿಗೆ ಚೂರಿ ಹಾಕಿದ್ದಿದೆ. ಹಣದ ಮುಂದೆ ನಮ್ಮೋರು ತಮ್ಮೋರು ಅನ್ನೋದೇನೂ ಇರಲ್ಲ ಬಿಡಿ. ಯಾಕಂದ್ರೆ ಹಣ ಅಂದ್ರೆ ಹೆಣನೂ ಬಾಯಿ ಬಿಡೋ ಕಾಲ ಇದು.
ಅಂತಹದ್ರಲ್ಲಿ ನೂರಾರು ಕೋಟಿ ಬಿಸ್ನೆಸ್ ಮಾಡ್ತಿರೋ gold Suresh ಒಂದಿಷ್ಟು ಜನರ ಮೇಲೆ ಎಲ್ಲ ವಹಿಸ್ ಬಂದಿದ್ರು. ಅದರಲ್ಲೂ ಸುರೇಶ್ ಅವರ ಹೆಂಡತಿ ತುಂಬಾನೇ ಜಾಣೆ, ಗಂಡನ ಪ್ರತಿ ಸಕ್ಸಸ್ನಲ್ಲೂ ನಿಂತಿರುವಂತ ಹೆಣ್ಮಗಳು, ತುಂಬಾನೇ ಓದ್ಕೊಂಡಿದ್ದಾರೆ ಬೇರೆ. ಹೀಗಾಗಿ ಅವರು ಕೂಡ ಗಂಡನ ಬಿಸ್ನೆಸ್ ನೋಡ್ಕೊಳ್ತಾರೆ. ಆದ್ರೆ ಸುರೇಶ್ ಇದ್ದಂತೆ ಆಗಲ್ಲ. ಯಾಕಂದ್ರೆ 10 ರೂಪಾಯಿಯಿಂದ ಶುರುವಾದ ಸುರೇಶ್ ಕೆಲಸ ಇವತ್ತು ನೂರಾರು ಕೋಟಿಗೆ ಬಂದ್ ನಿಂತಿದೆ. ಹೀಗಾಗಿ ಸುರೇಶ್ ಅವರಿಗೆ ತಮ್ಮ ಕಂಪನಿ ಆಗಿರಬಹುದು, ತಮ್ಮ ಉದ್ಯಮ ಆಗಿರಬಹುದು, ಎಲ್ಲದರ ಬಗ್ಗೆಯೂ ಪಿನ್ ಟು ಪಿನ್ ಮಾಹಿತಿ ಇದೆ. ಆತ್ಮೀಯರೇ, ನಮಗ್ ಸಿಕ್ಕಿರೋ ಮಾಹಿತಿ ಪ್ರಕಾರ ಸುರೇಶ್ ಅವರ ಬಿಸ್ನೆಸ್ ಅಲ್ಲಿ ಏನೋ ಸಮಸ್ಯೆ ಆಗಿದ್ರಿಂದ ಸುರೇಶ್ ಅವರನ್ನ ಅವರ ಕುಟುಂಬಸ್ಥರೇ ಕರೆಸ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆರೋಗ್ಯದ ವಿಚಾರದಲ್ಲಿ ಎಲ್ಲರೂ ಚೆನ್ನಾಗಿದ್ದಾರೆ, ಇದನ್ನ ಸ್ವತಃ ಸುರೇಶ್ ಅವರ ತಂದೆ ಹೇಳಿದ್ದಾರೆ. ಇನ್ನು ಬೇರೆ ಸಮಸ್ಯೆ ಅಂದ್ರೆ ಅದು ವ್ಯವಹಾರದ್ದೇ ಆಗಿರುತ್ತೆ. ಇದನ್ನ ಬಿಟ್ರೆ ಸುರೇಶ್ಗೆ ಬೇರೆ ಯಾವುದೇ ರೀತಿಯ ಸಮಸ್ಯೆ ಆಗಿರೋದಕ್ಕೆ ಸಾಧ್ಯ ಇಲ್ಲ. Bigg boss ಮನೆಯಲ್ಲಿರೋ ಐಶ್ವರ್ಯ ಕೂಡ ಇದನ್ನೇ ಹೇಳಿದ್ದಾರೆ ಚೈತ್ರ ಮುಂದೆ. ಮೋಸ್ಟ್ಲಿ ಇದು ಫ್ಯಾಮಿಲಿ ಸಮಸ್ಯೆ ಇದ್ದಂತಿಲ್ಲ, ವ್ಯವಹಾರದ ಸಮಸ್ಯೆ ಇರಬೇಕು, ಅವರ ಬಿಸ್ನೆಸ್ ಅಲ್ಲಿ ಏನೋ ಆಗಿರಬೇಕು ಅಂತ Bigg boss ಮನೆಯೊಳಗೆ ಇದ್ಕೊಂಡೆ ಅದೇಗ್ ಹೇಳಿದ್ರೋ ದೇವರೇ ಬಲ್ಲ. ಯಾಕಂದ್ರೆ ಹೊರಗಡೆ ಇರೋ ನಮಗೆ ಇಷ್ಟು ದಿನ ಏನು ಅನ್ನೋದು ಗೊತ್ತಾಗ್ಲಿಲ್ಲ. ಐಶ್ವರ್ಯ ಗೆಸ್ ಮಾಡಿದ್ರು ಅಂದ್ಕೊಳ್ಳೋದಾದ್ರೆ 2 ವಾರದ ಹಿಂದೆ ಮಾಜಿ Bigg boss ಸ್ಪರ್ಧಿಗಳು ಒಬ್ಬೊಬ್ಬರಾಗಿ ಬರ್ತಾ ಇದ್ರು. ಐಶ್ವರ್ಯ ಗೆಸ್ ಮಾಡಿದ್ರು ಅಂದ್ಕೊಳ್ಳೋದಾದ್ರೆ 2 ವಾರದ ಹಿಂದೆ ಮಾಜಿ Bigg boss ಸ್ಪರ್ಧಿಗಳು ಒಬ್ಬೊಬ್ಬರಾಗಿ ಬರ್ತಾ ಇದ್ರು. ಅದೇ ರೀತಿ ನಮ್ರತಾ ಗೌಡ ಸಹ ಬಂದಿದ್ರು. ಸಾಂಗ್ ಒಂದು ಬರ್ತಾ ಇದ್ದಂತೆ ಐಶ್ವರ್ಯ ಇದು ನಮ್ರತಾನೆ ಅಂತ ಹೇಳ್ತಾರೆ. ಎಲ್ಲರೂ ಯಾರದ್ದು ಹೆಸರು ಹೇಳ್ತಾರೆ, ಆದ್ರೆ ಐಶ್ವರ್ಯ ಮಾತ್ರ ಇದು ನಮ್ರತಾನೆ ಅಂತ ಮೊದಲೇ ಹೇಳಿಬಿಡ್ತಾರೆ. ಯಾರಿಗೂ ಗೊತ್ತಾಗದ್ದು ಐಶ್ವರ್ಯಾಗೆ ಹೇಗ್ ಗೊತ್ತಾಯ್ತು? ಅಲ್ಲೇ ಶುರುವಾಗಿದ್ದು Bigg boss ಮೋಸ್ಟ್ಲಿ ಸ್ಕ್ರಿಪ್ಟೆಡ್ ಅಂತ. ಈಗ ನೋಡಿದ್ರೆ ಸುರೇಶ್ ವಿಷಯದಲ್ಲೂ ಇದು ವ್ಯವಹಾರದ ಸಮಸ್ಯೆ ಇರಬೇಕು ಅಂತ ಅವರೇ ಹೇಳಿದ್ದಾರೆ. ಆತ್ಮೀಯರೇ, ಈ ಬಗ್ಗೆ ನಿಮಗೇನ್ ಅನ್ಸುತ್ತೆ? ಸುರೇಶ್ರನ್ನ ಕಳಿಸಿದ್ದು ಸರಿನಾ ತಪ್ಪ? ಮತ್ತೆ ಕರ್ಸ್ಕೊಳ್ಬೇಕಾ ಬೇಡವಾ? ಇದೆಲ್ಲದರ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.